ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಗೂಳಿಪುರ ಗ್ರಾಮದ ಶ್ರೀ ವಿ. ಮಹಂತ ದೇವರ ಸರ್ಕಾರಿ ಪ್ರೌಢಶಾಲೆ ಎಸ್ಡಿಎಂಸಿ ನೂತನ ಅಧ್ಯಕ್ಷರಾಗಿ ಜಿಎಸ್ ಮಾದೇಶ್ ಕುಮಾರ್ ಆಯ್ಕೆ. ಚಾಮರಾಜನಗರ ತಾಲೂಕಿನ ಗೂಳಿಪುರ ಗ್ರಾಮದ ಶ್ರೀ ವಿ. ಮಹಂತ ದೇವರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಎಸ್ಡಿಎಂಸಿ ಹಾಗೂ ಪೋಷಕರ ಸಭೆಯನ್ನ ಹಮ್ಮಿಕೊಳ್ಳಲಾಯಿತು. ಸಭೆಯಲ್ಲಿ ನೂತನ ಎಸ್ಡಿಎಂಸಿ ಅಧ್ಯಕ್ಷರಾಗಿ ಸರ್ವಾನುಮತದಿಂದ ಮಾದೇಶ್ ಕುಮಾರ್ ಅವರನ್ನ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ನಿಕಟಪೂರ್ವ ಅಧ್ಯಕ್ಷರು ಗಿರೀಶ್ ರವರಿಗೆ ಬೀಳ್ಕೊಡುಗೆ ನೀಡಿ ನೂತನ ಅಧ್ಯಕ್ಷರನ್ನ ಸ್ವಾಗತಿಸಿ ಸನ್ಮಾನಿಸಲಾಯಿತು. ನಂತರ ಮುಖಂಡರಾದ ಮೋಹನ್ ಕುಮಾರ್, ಶಂಕರಪ್ಪ, ಜಡೇಸ್ವಾಮಿ, ಸಿ ಮಹದೇವಸ್ವಾಮಿ, ನಿಕಟಪೂರ್ವ ಅಧ್ಯಕ್ಷರು ಗಿರೀಶ್ ಮತ್ತು ನೂತನ ಅಧ್ಯಕ್ಷರು ಮಾದೇಶ್ ಕುಮಾರ್ ಮಾತನಾಡಿದರು. ಎಸ್ಡಿಎಂಸಿ ಆಯ್ಕೆ ಸಭೆಯಲ್ಲಿ ಸದಸ್ಯರು ಪ್ರಸನ್ನ, ಮಹೇಶ್ ಕುಮಾರ್, ಜ್ಯೋತಿ, ಗ್ರಾಮದ ಮುಖಂಡರು ಸಿದ್ದಲಿಂಗಸ್ವಾಮಿ, ತರಕಾರಿ ಮಹದೇವಪ್ಪ, ಮಹದೇವಸ್ವಾಮಿ ಹಾಗೂ ಪೋಷಕರು, ಮುಖ್ಯ ಶಿಕ್ಷಕರಾದ ಶಿವಕುಮಾರ್, ಶಿಕ್ಷಕರಾದ ನಾಗೇಶ್, ಶ್ರೀನಿವಾಸ್, ನಾಗರಾಜು, ಮರಿಸಿದ್ದ ಶೆಟ್ಟಿ ಹಾಗೂ ನಂಜುಂಡಸ್ವಾಮಿ ಹಾಜರಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಎಸ್ ಡಿ ಎಮ್ ಸಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದಂಥ ಪೋಷಕರು ಮತ್ತು ವೇದಿಕೆ ಮೇಲೆ ಗಣ್ಯರು ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತೀನಿ. ಈಗ ಗಿರಿ ಅವರು ಅಧ್ಯಕ್ಷ ಒಂದು ತೆರವಾಗಿರೋದು, ಆದರೆ ಮುಂದಕ್ಕೆ ನಮಗೂ ನಿಮ್ಗೆ ಹೆಂಗೆ ಸಪೋರ್ಟ್ ಮಾಡಿದ್ರೆ ಅದೇ ರೀತಿ ಮಾಡಿಕೊಡಿ.
ಖಂಡಿತ ಖಂಡಿತ
ಯಾಕಂದ್ರೆ ನೀವು ಒಂದು ಗೆರೆ ಹಾಕ್ಬಿಟ್ಟಿದ್ರಿ, ಅದನ್ನ ದಾಟಕ ನಮ್ಮ ಕೈಲಿ ಆಗಲ್ಲ, ಅದಂತೂ ಗ್ಯಾರಂಟಿ.
ಸರಿ ಸರಿ.
ಆದಷ್ಟು ನಾವೇನು ಸಪೋರ್ಟ್ ಮಾಡಿದ್ರೆ ಅದೇ ರೀತಿ ಮಾಡಿಕೊಡಿ.
ನೀವು ಹೆಂಗಿದ್ರೆ ಹಂಗೆ ನಾವು ಎಲ್ಲಿ ಇಲ್ಲೇ ಕರೆಕ್ಟಾಗಿ.
ಮತ್ತು ಪೋಷಕರು ಅಷ್ಟೇ ಎಲ್ಲರೂ ನಾವು ಯಾವ ರೀತಿ ಸಪೋರ್ಟ್ ಮಾಡಿದ್ರೆ ಅದೇ ರೀತಿ ಮಾಡಿ. ಮತ್ತು ಶಿಕ್ಷಕರು ಕೇಳ್ಕೊತಾ ಇದ್ದೀನಿ, ಈಗ ಗಿರೀಶ್ ಅವ್ರ ಯಾವ ರೀತಿ ಸಪೋರ್ಟ್ ಮಾಡಿದ್ರೆ ಅದೇ ರೀತಿ ಮಾಡ್ಕೊಡಿ ನಮ್ಗೆ ಅಂತ ಕೇಳ್ಕೊತೀನಿ.
ವೇದಿಕೆ ಮೇಲೆ ಆಗಮಿಸಿರುವ ನಮ್ಮ ಎಸ್ ಡಿ ಎಮ್ ಸಿ ಸದಸ್ಯರುಗಳು ಹಾಗೂ ವೇದಿಕೆ ಮೇಲೆ ಆಗಮಿಸಿರುವ ಹೊಸ ಎಸ್ ಡಿ ಎಮ್ ಸಿ ಮಹೇಶ್ ಅವರು, ಗ್ರಾಮ ಪಂಚಾಯತ್ ಶಂಕರಪ್ಪನವರು, ಜಡಸ್ವಾಮಿ ಅವರು ಹಾಗೂ ನಮ್ಮ ಗ್ರಾಮದ ಮೋಹನವರು, ಸಿದ್ದಲಿಂಗಸ್ವಾಮಿ ಅವರೇ ಹಾಗೂ ನಮ್ಮ ಶಾಲೆಯ ಎಸ್ ಡಿ ಮುಖ್ಯ ಶಿಕ್ಷಕರಾದಂಥ ಶಿವಕುಮಾರ್ ಸರ್ ಅವರು, ಎಲ್ಲ ಶಿಕ್ಷಕರಿಗೂ ಹಾಗೂ ಎಲ್ಲ ಪೋಷಕರಿಗೂ ಇವತ್ತಿನ ಈ ಕ್ರಾ ಕಾರ್ಯಕ್ರಮದಲ್ಲಿ ಅತಿ ದೊಡ್ಡ ವ್ಯಕ್ತಿಯಲ್ಲ ನಾನು. ನಾನು ಏನೋ ನನ್ನ ಕೈಲಾದ ಸಹಾಯವನ್ನು ಮಾಡಿದ್ದೀನಿ. ಆ ಸಹಕಾರಕ್ಕೆ ನಮ್ಮ ಎಸ್ ಡಿ ಎಮ್ ಸಿ ಮಹೇಶ್ ಅವರು, ಮಹೇಶ್ ಅವರು, ಜಡಸಮ್ಮನವರು, ಶಂಕರಪ್ಪನವರು ಎಲ್ಲ ಬೆಂಬಲವನ್ನು ಕೊಟ್ಟಿದ್ದಾರೆ. ಹಾಗೂ.
ನಮ್ಮ ಶಾಲೆಯನ್ನು ಕಟ್ಟಿಸ್ಕೊಟ್ಟಂಥ ಬ್ರಿಗೇಡಿಯರ್ ಶಿವಮಲ್ಲಪ್ಪನವರು ನಮ್ಮ ಊರಿಗೆ ಇಂಥ ಒಂದು ದೊಡ್ಡ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ ನಾವು ಒಂದು ರೂಪಾಯಿ ಒಂದು ಪೈಸಕ್ಕೂ ನಾವು ಸಮಾನ ಇಲ್ಲ. ಆದರೆ ಇವತ್ತು ಅಷ್ಟು ಪಾಟಿ ಜಮೀನು ತೆಗೆದು ಶಾಲೆ ಕಟ್ಟಿಸಿ ಹಾಗೂ ರಿಪೇರಿಗೆ ಅವ್ರ ಮಗನ ಅವ್ರ ಮಗ ಅವ್ರು ಕೇಳಿದ್ರೆ ಅವರು ಕೂಡ ರಿಪೇರಿ ಮಾಡಿಸ್ಕೊಂಡು ಇಷ್ಟೊಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ರು ಅವರು. ನಾವು ಎಷ್ಟೇ ಪ್ರಯತ್ನ ಮಾಡಿದ್ರು ಅವ್ರನ್ನ ಒಂದ್ಸರಿ ಕರೆಸಿ ಅವ್ರಿಗೆ ಒಂದು ಸನ್ಮಾನ ಮಾಡೋಕ್ಕೂ ಅವರು ನಮ್ಗೆ ಅವಕಾಶ ಕೊಡಲಿಲ್ಲ. ಎಲ್ಲ ಏನೇ ಇದ್ರು ನಿಮ್ಮ ಮಕ್ಕಳಿಗೆ ಮಾಡ್ಕೊಳ್ಳಿ ಅಂತಾರ. ಅಂಥ ದೊಡ್ಡ ವ್ಯಕ್ತಿಲಿ ನಾವು ಅಂಥ ಸಹಾಯ ಏನು ಮಾಡಿಲ್ಲ. ಏನೋ ಒಂದು ಸಣ್ಣ ಪುಟ್ಟ ನಾವು ಮಾಮೂಲಿ ಮನುಷ್ಯರಾಗೆ ಮಾಡಿದ್ದೀನಿ. ಅತಿ ನಾನು ಅಂತ ಮೋಹನ ಅವರು ಹೇಳೋದಂತ ದೊಡ್ಡ ವ್ಯಕ್ತಿ ಅಲ್ಲ. ನೀವು ಇನ್ನೂ ಕೂಡ ಮುಂದಕ್ಕೆ ಯಾವುದೇ ಕಾರ್ಯಕ್ರಮಕ್ಕೂ ನಾನು ಬಂದೇ ಬರ್ತೀನಿ. ನಮ್ಮ ಮಕ್ಕಳು ಇರಲಿ ಇಲ್ಲದೇ ಇರಲಿ, ನಾವು ಇದು ನಮ್ಮ ಬ್ರಿಗೇಡಿಯರ್ ಶಿವಮಲ್ಲಪ್ಪನವರು ಕಟ್ಸ್ಕೊಟ್ರಂಥ ಶಾಲೆ, ನಮ್ಮ ಶಾಲೆಯನ್ನು ಮುಂದುವರಿಸ್ಬೇಕು, ನಮ್ಮ ಗ್ರಾಮಸ್ಥರೆಲ್ಲ ಕೈ ಜೋಡಿಸ್ಬೇಕು. ಹಾಗೆ ವಿದ್ಯಾರ್ಥಿನಿ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಅವರು ಒಂದು ನಂಬರ್ಗಳನ್ನ ತೆಗೆದು ಕೊಟ್ಟರೆ ಅದರ ಪ್ರಕಾರ ಮುಂದಕ್ಕೆ ನಾಲ್ಕು ಜನ ಇನ್ನೂ ಮಕ್ಕಳು ಸೇರಿಸ್ಬೋದು. ನಮ್ಮ ಶಾಲೆಯ ಶಿಕ್ಷಕರ್ಗ, ನಮ್ಮ ಗ್ರಾಮಸ್ಥರ್ಗ, ಎಸ್ ಡಿ ಎಮ್ ಸಿ ಅವ್ರಿಗೆ ಎಲ್ಲರಿಗೂ ಒಂದು ಗೌರವ ಸಿಗುತ್ತಾ. ಆದರೆ ಇಷ್ಟು ನನ್ನ ಉಳಿದ ನನಗೆ ಭಾಳ ಸಂತೋಷ ಆಗುತ್ತೆ. ದಯಮಾಡಿ ಎಲ್ಲರಿಗೂ ನಮಸ್ಕಾರ.
ಅಂತವರು ಏನು ಹೆಣ್ಮಕ್ಳಿಗೆ ವಿಶೇಷವಾಗಿ ತೊಂದರೆ ಆಗ್ತಿತ್ತು. ಎಂಟನೇ ತರಗತಿಗೆ ಏಳನೇ ತರಗತಿ ಡ್ರಾಪ್ ಔಟ್ ಮಾಡ್ಬಿಡ್ತಿದ್ರು, ಮುಂದೆ ಓದಿಸ್ತಿಲ್ಲ. ಈ ಒಂದು ಮನಗಂಡಂತ ಶಿವಮಲ್ಲಪ್ಪನವರು ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ, ಈ ಒಂದು ತೀರಾ ಹಿಂದುಳಿದಿರ್ತಕ್ಕಂಥ ಈ ಗ್ರಾಮೀಣ ಪ್ರದೇಶದಲ್ಲಿ ಈ ಶಾಲೆಯನ್ನ ರಚನೆಯನ್ನ ಮಾಡೋದಕ್ಕೆ ಆಸಕ್ತಿಯನ್ನು ವಹಿಸಿ ಅಂದಿನ ಶಾಸಕರಾಗಿರ್ತಕ್ಕಂಥ ಶಾಸಕರಾಗಿದ್ದ ಎ ಆರ್ ಕೃಷ್ಣಮೂರ್ತಿಯವರು, ಮೋಹನ್ ಎಲ್ಲ ಸೇರಿ ಒಂದು ಶಾಲೆಗೆ ಒಂದು ರೂಪವನ್ನು ಕೊಟ್ಟು ಸ್ಥಾಪನೆ ಮಾಡಕ್ಕೆ ಕಾರಣಕರ್ತರಾಗಿದ್ರು. ಅದನ್ನ ನಾವು ಇವತ್ತು ಮುಂದುವರಿಸಿಕೊಂಡು ಹೋಗ್ತಕ್ಕಂಥ ಅಲ್ಪ ಒಂದು ಕಾಯಕ, ಬಸವಣ್ಣನವರ ಕಾಯಕವೇ ಕೈಲಾಸ ಎಂಬ ತತ್ವದ ಅಡಿಯಲ್ಲಿ ನಾವು ಇವತ್ತು ಒಂದು ಸಣ್ಣ ಕಾಯಕವನ್ನ ಮಾಡ್ತಕ್ಕಂಥದನ್ನ ನಾವು ಇವತ್ತು ಮನಗಾಣ್ತೇವೆ. ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವವನ್ನ ಅವರು ಕೊಡಬೇಕು ಅಂತಕ್ಕಂಥ ಮಾತನ್ನ. ಇವತ್ತು ಯಾವುದೇ ದೇಶದ ಒಂದು ಭವಿಷ್ಯ ಶಿಕ್ಷಣದ ಮೇಲೆ ರೂಪಿತ ಆಗ್ತದೆ. ಒಂದು ದೇಶ ನಿಜವಾಗ್ಲೂ ಕೂಡ ಅಭಿವೃದ್ಧಿ ಆಗ್ಬೇಕಾದ್ರೆ ಆ ದೇಶದ ಶಿಕ್ಷಣ ವ್ಯವಸ್ಥೆ ಆ ದೇಶದ ಅಭಿವೃದ್ಧಿಯನ್ನು ನಿರ್ಧಾರ ಮಾಡುತ್ತೆ ಎಂಬ ರೀತಿ ಈ ಒಂದು ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವವನ್ನ ನಾವು ಕೊಡಬೇಕು. ಆ ನಿಟ್ಟಿನಲ್ಲಿ ನಮ್ಮ ಗಿರೀಶ್ ಅವರು ಅಧ್ಯಕ್ಷ, ಇದೇ ರೀತಿ ಫಸ್ಟ್ ಪ್ರಾರಂಭದಲ್ಲಿ ಅಧ್ಯಕ್ಷರಾಗಿ ಬೇಡ ಬೇಡಿ ಅಂತ ಇದ್ರು. ಆವಾಗ ಇಲ್ಲ ಮಾಡ್ಬೇಕು ಅಂತಕ್ಕಂಥದ್ದನ್ನ ನಾವು ಸಿದ್ದೇಶ್ವರ ಸ್ವಾಮಿ, ಜಡೇಸ್ವಾಮಿ ಎಲ್ಲ ಸೇರಿ ಇಲ್ಲ ನೀವು ಮಾಡ್ಬೇಕು ಆ ಅಂತ ನಾವು ಹೇಳಿ ಇವ್ರನ್ನ ಮಾಡಿದ್ರು. ನಿಜಕ್ಕೂ ನನಗೂ ಕೂಡ ಪ್ರಾರಂಭದಲ್ಲಿ ಏನಪ್ಪ ಯಶಸ್ವಿಯಾಗಿ ನಿಭಾಯಿಸ್ತಾರ ಅನ್ನೋ ರೀತಿ. ನಿಜಕ್ಕೂ ನಾವು ಹೇಳ್ತೇವೆ, ಅವರ ಅವಧಿಯಲ್ಲಿ ಒಂದು ಸ್ವಲ್ಪನೂ ಕೂಡ ವ್ಯತ್ಯಾಸ ಎಲ್ಲೂ ಕರ್ತವ್ಯ ಲೋಪ ಆಗದ ರೀತಿ ಬಹಳ ಯಶಸ್ವಿಯಾಗಿ ಪೂರೈಸಿದ್ದಕ್ಕೆ ಅವರಿಗೆ ತುಂಬ ಹೃದಯದ ನಾನು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತೇನೆ.
ಯಾಕೆಂದ್ರೆ ಅವರು ನಮ್ಮನ್ನೆಲ್ಲವೂ ಕೂಡ ಅಟ್ರಾಕ್ಟಿವ್ ಮಾಡ್ತಿದ್ರು. ಎಲ್ಲವನ್ನು ಕೂಡ ಒಂದು ಮಾಡೋದಕ್ಕೆ ಒಂದು ಪ್ರೋತ್ಸಾಹ, ನಮಗೂ ಒಂಥರ ಖುಷಿ. ಇಂಥ ಅಧ್ಯಕ್ಷರಿದ್ರೆ ಒಂದು ರೀತಿ ಖುಷಿ. ನಾವು ಕೂಡ ಇವರ ಅಧ್ಯಕ್ಷರ ಅವಧಿಯಲ್ಲಿ ಮೋಹನ್ ಅಣ್ಣ ಅವರು ಪಾಪ ಎಲ್ಲ ಫೋನ್ ಮಾಡಿದೆ, ಅಣ್ಣ ಏನೋ ಹೇಳಿ ಹೇಳಿ ಶಂಕರಪ್ಪ, ಮಾಮೂಲಿ ಫೋನ್ ಮಾಡಿದ್ರೆ ಹೇಳಿ ಶಂಕರಪ್ಪ ಅಂತಾರೆ, ಹೇಳಿ ಶಂಕರಪ್ಪ ಅಂದ್ರು. ಅಣ್ಣ ಈ ಸ್ಪೋರ್ಟ್ಸ್ಗೆ ಒಂದ ಐನೂರು ರೂಪಾಯಿ ವೆಚ್ಚ ಆಗುತ್ತೆ ಅಣ್ಣ, ಹನ್ನೆರಡು ಜನಕ್ಕೆ ನಿಮ್ ಕಡೆಯಿಂದ ರವಿ ಹನ್ನೆರಡು ಜನಕ್ಕೆ ಕೊಡಿಸ್ಬೇಕು ಅಣ್ಣ ಅಂತ. ಏ ಬಿಡಿ ಶಂಕರಪ್ಪ, ಯಾಕೆ ಯೋಚನೆ ಮಾಡಿದ್ರೆ ಬಿಡಿ, ತಲೆ ಕೆಡಿಸ್ಕೊಬಿಡಿ ನೀವು ಅಂತಂದ್ರು ಯಾರು ಮೋಹನ್ ಅಣ್ಣ ಅವರು. ಆವಾಗ ಏನ್ ಮಾಡಿದ್ರು, ಸ್ಪೋರ್ಟ್ಸ್ಗೆ ಅಂದಿನ ಒಂದು ದೈಹಿಕ ಶಿಕ್ಷಕರು ಒಂದು ಇದನ್ನ ಬೇಕು ಅಂತ ಹೇಳಿದ್ರು. ಆಗ ನಾವು ಆ ಏಟ್ ಟೀಮ್ ಇಪ್ಪತ್ನಾಲ್ಕು ಜನಕ್ಕೆ ರವಿ ಅವರು ಮತ್ತೆ ಮೋಹನ್ ಅಣ್ಣ ಅವರಿಂದ ಕೊಡಿಸ್ಕೊಟ್ರು. ಇನ್ನು ದೊರಸಲ್ ನಾಯಕರು ಮಾದೇಶ್ ಈಗ ಬಂದರಲ್ಲ ಅಧ್ಯಕ್ಷರು, ಅವರಿಬ್ಬರಿಂದ ನಾವು ಜಡಸ್ವಾಮಿ ಇವರಿಂದ ನಾವೇನ್ ಮಾಡಿದ್ವು, ಸ್ಕೌಟ್ಸ್ ಅಂಡ್ ಗೈಡ್ಸ್ ಒಂದು ಇದು ಬೇಕು ಅಂತಂದ ಸಮವಸ್ತ್ರ ಬೇಕು ಅಂದಾಗ ಅವರಿಂದ ಮಾಡಿಸ್ದು. ಅದೇ ರೀತಿ ನಿರಂತರವಾಗಿ ನಮ್ಮ ಮಾದೇಸ್ವಾಮಿ ಗಿರೀಶ್ ಅವರು ಏನ್ ಮಾಡಿದ್ರು, ಜಡಸ್ವಾಮಿನೂ ಕೂಡ ಇನ್ಕ್ಲೂಡ್ ಆಗಿ ಇನ್ಕ್ಲೂಡ್ ಆಗಿ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲೂ ಕೂಡ ಮಕ್ಕಳಿಗೆ ಒಂದು ರುಚಿಕರವಾದಂತಹ ತಿಂಡಿ ವ್ಯವಸ್ಥೆ ಅಥವಾ ಸ್ವೀಟ್ ವ್ಯವಸ್ಥೆಯನ್ನು ಮಾಡಿಕೊಂಡು ಅವರು ನಿರಂತರವಾಗಿ ಬಂದಿದ್ದಾರೆ. ಯಾರು ನಮ್ಮ ಅಧ್ಯಕ್ಷರು ಮತ್ತೆ ಮಾದೇಸ್ವಾಮಿ ಅವರು ಮತ್ತೆ ಜಡಸ್ವಾಮಿ ಅವರು ಇನ್ಕ್ಲೂಡ್ ಸೇರ್ಕೊಂಡು ನಾವು ನಮ್ಮ ಕೈಲಾದಂಗೆ ಒಂದ್ ಸಾರಿ ಒಂದು ಮೈಕ್ ಸೆಟ್ ಇನ್ನೊಂದು ಏನೋ ಈ ಸಾರಿ ಕೆಳಗೆ ಕೂತ್ಕೊಳ್ಳೋದು ಬೇಡ ಅಂತ ಕೆಲ ಕಾರ್ಯಕ್ರಮಗಳು ಹಾಕ್ಸ್ಕೊಂಡು ಬಂದಿದ್ದೀವಿ. ಪ್ರಾರಂಭದಲ್ಲಿ ಈ ಶಾಲೆ ಬ್ರಿಗೇಡಿಯರ್ ಮಲ್ಲಪ್ಪನವರ ಶಾಲೆ ಇವತ್ತು ಚೆನ್ನಾಗಿ ನಡ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಒಂದು ಕನಸನ್ನ ಕಟ್ಕೊಂಡವ್ರು ನಾವು. ಮೋಹನಣ್ಣವರಿಂದ ಪ್ರೇರೇಪಿತರಾಗಿ ಒಂದು ಕಟ್ಕೊಂಡಾಗ ಆ ಉದ್ದೇಶಕ್ಕೆ ನಾವೇನ್ ಮಾಡಿದ್ವಿ, ಮೋಹನಣ್ಣವರ ಅಧ್ಯಕ್ಷರ ಅವಧಿಯ ನಂತರ ನಾನು ಉಪಾಧ್ಯಕ್ಷರಾದೆ, ಬೂದಂಬಳ್ಳಿ ಮೋಹನರ ಅಧ್ಯಕ್ಷರಾದ ಸರ್. ಈ ಸಂದರ್ಭದಲ್ಲಿ ಅವರಿದ್ದಕ್ಕೆ ಈ ಮಾತಾಡ್ಬೇಕಾದ್ರೆ ಪದೇ ಪದೇ ಈ ಮಾತಾಡ್ಬೇಕಾದ ಅಗತ್ಯನೂ ಇರಲಿಲ್ಲ. ಅವ್ರು ಇರೋದು ಅವ್ರ ಉಪಸ್ಥಿತಿಯಲ್ಲಿ ಮಾತನಾಡ್ತೇನೆ. ಈ ನಾವು ಬೂದಂಬಳ್ಳಿ ಮೊಳೆ ಸಿದ್ದರಾಜ್ ಅವರ
ಯಾರೋ ಗಿರೀಶ್ ಅಧ್ಯಕ್ಷರಾಗಿದ್ದರು. ನನಗೆ ಬಹಳ ಸಂತೋಷ ಆಯ್ತು. ಮಾತ್ರ ಆ ಒಂದು ಸಂತೋಷ ಕ್ಷಣಕ್ಕ ನಮ್ಮ ಗ್ರಾಮದಲ್ಲೇ ಸೇರಿ ಇವತ್ತು ಸನ್ಮಾನ ಮಾಡೋದು. ಯಾಕಂದ್ರೆ ನನಗ ಆ ಒಂದು ದೃಷ್ಟಿ ಆ ಥರ ಮಾಡೋರು ನಮ್ಗೆ ಬೇಕು. ಯಾರೇ ಆಗಲಿ ಏನೇ ಆಗಲಿ, ಅವನೇ ಯಾವನೇ ಆಗಲಿ ಏನೇ ಆಗಲಿ, ನಮ್ಮ ಸಂಸ್ಥೆಗೆ ದುಡಿಯೋ ಅಂತ ಆಗ್ಬೇಕು. ಬಹಳ ನಿಪುಣ, ಜವಾಬ್ದಾರಿ ಮನುಷ್ಯ. ಯಾವುದೇ ಸಂಸ್ಥೆಗೆ ಹೋಗಲಿ, ಯಾವುದೇ ಆಟಪಾಠಿಗಳಲ್ಲಿ, ಊರು ಗ್ರಾಮದಲ್ಲಿ ಒಂದು ಸಮ ಬುದ್ಧಿಯವ್ರು ಬಂದ್ರೆ ಅಲ್ಲಿ ಮತ್ತೊಂದೇ ಅಲ್ಲಿ ಅವನಂತ ಕ್ಲೀನಾಗಿ ಮಾಡೋ ಅಂತವ ನಮಗೆ ಬಹಳ ಜವಾಬ್ದಾರಿ ಇದ್ದ ಮನುಷ್ಯ. ಆ ಮನುಷ್ಯನ ಇವತ್ತು ಕಳಿಸ್ಕೊಡಕ್ಕೂ ಬೇಜಾರಾಗ್ತದ ನಮ್ಮ ಸಂಸ್ಥೆಗ. ಆದ್ರೂ ಈಗ ಅನಿರೀಕ್ಷಿತ ಸರ್ಕಾರಿ ನಿಯಮ, ಅದರಂತೆ ನಾವು ಎಲ್ಲ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು, ಶಾಲಾ ಶಿಕ್ಷಕರು, ಎಸ್ ಡಿ ಎಂ ಸಿರು, ಗ್ರಾಮದವರು ಎಲ್ಲ ನಡ್ಕೋಬೇಕು. ಅದರಂತೆ ಅವ್ರಿಗೂ ನಾವು ಬಹಳ ಋಣಿಯಾಗಿರ್ತೀವಿ. ಇನ್ನು ಮುಂದೆನು ಅವರು ಇದೇ ತರ ಬಂದು ಮುಂದೆ ಶಾಲೆಗಳಲ್ಲಿ ಏನು ಅಧ್ಯಕ್ಷರಾಗಬೇಕು ಅಂತೇನಿಲ್ಲ, ಸದಸ್ಯರಾಗಬೇಕು ಅಂತೇನಿಲ್ಲ, ಬಂದು ನಮ್ಮ ಶಾಲೆಯನ್ನ ಒಂದು ಉನ್ನತ ಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ತಮ್ಮಲ್ಲಿ ಬೇಡ್ಕೊಳ್ತಾ, ಹಾಗೇನೆ ಹೊಸ ಅಧ್ಯಕ್ಷರಾಗಿದ್ದಾರೆ ಅವರು ಒಂದ್ ಸ್ವಲ್ಪ ಮುಂಗೋಪಿ, ಮುಂಗೋಪಿ, ಆ ಮುಂಗೋಪನ ಬಿಟ್ಬಿಡ್ಬೇಕು. ಈ ಸ್ಥಾನಕ್ಕೆ ಬಂದ್ಮೇಲೆ ಎಲ್ಲರೂ ಸರ್ವೋಜನ ಸುಖನಿಭವನ ಅಂತ ಹೋಗ್ಬೇಕು. ಅದು ಒಂದು ತಪ್ಪಾಗಿರುತ್ತೆ, ಯಾವನೋ ಒಬ್ಬ ಏನೋ ಒಂದಿರ್ತಾನೆ, ಅದೆಲ್ಲ ಬಿಟ್ಬಿಡ್ಬೇಕು ಒಂದ್ಸಲಿ. ಆ ಒಂದು ಶ್ರೇಯ ಶಾಲೆಯ ಅಭಿವೃದ್ಧಿಗೆ ನಾವು ನಮ್ಮ ಶಾಲೆಯ ಶಿಕ್ಷಕರು ಮತ್ತೆ ಹೆಡ್ ಮಾಸ್ಟರ್ಗಳು ಎಲ್ಲ ನಮ್ಮ ಇವತ್ತಿರೋ ಮಾಸ್ಟರ್ಗಳು ನೋಡಿದ್ರೆ ಒಂಥರ ಸಂತೋಷ ನಂಗೆ. ಆ ಒಂದು ಸಂತೋಷನ ನೀವು ಈಗ ಯಾವ ಗಿರಿ ಅವರು ಮಾಡ್ಕೊಂಡು ಹೋದ್ರು ಅದೇ ರೀತಿ ನೀವು ಮಾಡ್ಕೊಂಡು ಹೋಗ್ಬೇಕು ಅಂತ ನಮ್ಮೆಲ್ಲ ಸದಸ್ಯರು ಮತ್ತು ಎಲ್ಲ ಗ್ರಾಮದವರ ಮುಖಾಂತರ ತಮ್ಮಲ್ಲಿ ವಿನಂತಿಸಿಕೊಳ್ತಾ ನಾನು ಎರಡು ಮಾತನಾಡೋ ಅವಕಾಶ ಮಾಡಿಕೊಟ್ಟಂತ
ಬಿಟ್ಕೊಡ್ಲೇ ಇಲ್ಲ. ಹೇಳ್ಬೇಕು ಅಂದ್ರೆ ಪ್ರತಿ ಹೆಜ್ಜೆಯಲ್ಲಿ, ಪ್ರತಿ ಫಂಕ್ಷನ್, ಪ್ರತಿ ಒಂದಕ್ಕೂ ಫಸ್ಟ್ ಫೋನ್ ನನಗೆ ಮಾಡ್ತಿದ್ರು. ಹಾಗಾಗಿ ಈ ಶಾಲೆ ಬಗ್ಗೆ ಅವ್ರಿಗೆ ಬಹಳ ಕಾಳಜಿ. ಯಾವುದೇ ಕೆಲಸನೂ ಕೂಡ ಸರ್ ನೀವು ಮಾಡಬೇಡಿ ಸರ್ ಅಂತ ಮಾಸ್ಟರ್ಗಳು ಹೇಳಿದ್ರು, ನೀವು ಮಾಡಬೇಡಿ ಸರ್ ಬೇರೆ ಮಾಡ್ತಾರೆ ಅಂದ್ರು, ಇಲ್ಲ ಸರ್ ನಾನೇ ಮಾಡ್ತೀನಿ ಬಿಡಿ ಸರ್ ಅಂತ ಅವರು ಆ ಕೆಲಸವನ್ನ ಮಾಡ್ತಾ ಇದ್ರು. ಹಾಗೆ ಈ ಶಾಲೆ ಮೇಲೆ ಅಪಾರ ಗೌರವ ಅವ್ರಿಗೆ. ಹಾಗಾಗಿ ನಾನು ಕೂಡ ಅವ್ರನ್ನ ತುಂಬು ಹೃದಯದಿಂದ ಅಭಿನಂದಿಸ್ತಾ ಇದ್ದೀನಿ. ಹಾಗೆ ಈ ಶಾಲೆಗೆ ಯಾವುದೇ ಒಂದು ಅಧ್ಯಕ್ಷರು ಅಂದ್ರೆ ಪಾಪ ಅವರು ಅಧ್ಯಕ್ಷರು ಒಬ್ಬರೇ ಮಾಡೋಕ್ಕಾಗಲ್ಲ. ಸದಸ್ಯರಾಗಿರೋರು ಮತ್ತೆ ಗ್ರಾಮಸ್ಥರು, ಜೊತೆಗೆ ನಮ್ಮ ಶಿಕ್ಷಕರು ವೃಂದದವರು ಎಲ್ಲರೂ ಕೂಡ ಈ ಶಾಲೆಯಲ್ಲಿ ಬಹಳ ಹೊಂದಾಣಿಕೆ ಇದೆ. ಜೊತೆಗೆ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಅದೊಂದು ಬಹಳ ಚೆನ್ನಾಗಿದೆ. ನಾನು ಬೇರೆ ಶಾಲೆಗಳನ್ನು ಕೂಡ ನೋಡಿದ್ದೀನಿ, ಆದ್ರೆ ಈ ಶಾಲೆಯಲ್ಲಿ ಸ್ವಲ್ಪ ವಿಭಿನ್ನವಾಗಿ ಎಲ್ಲರೂ ಕೂಡ ಅಧ್ಯಕ್ಷರನ್ನೇ ಆಗಲಿ ಸದಸ್ಯರನ್ನೇ ಆಗಲಿ ಬಹಳ ಚೆನ್ನಾಗಿ ಗೌರವಿಸಿ ಒಂದು ಕೆಲಸವನ್ನ ಮಾಡೋದಕ್ಕೋಸ್ಕರ ಹುಮ್ಮಸ್ಸನ್ನ ಕೊಡ್ತಾರೆ. ಹಾಗಾಗಿ ನಮಗೂ ಕೂಡ, ನಾನು ಬೇರೆ ಊರಿಂದ ಬಂದರೂ ಕೂಡ ನನಗೂ ಅದ್ರ ಜೊತೆ ಊರ ಜೊತೆ ಕೂಡಿ ಕೆಲಸ ಮಾಡೋದಕ್ಕೆ ಬಹಳ ಹುಮ್ಮಸ್ಸಿದೆ. ಹಾಗಾಗಿ ನಾವು ಇಲ್ಲಿ ಇರೋವರೆಗೂ ಕೂಡ ನಾವು ಜೊತೆಲಿ ಈಗ ಹೊಸದಾಗಿ ನಮ್ಮ ಮಹೇಶ್ ಅವರು ಅಧ್ಯಕ್ಷರಾಗಿದ್ದಾರೆ. ನಾವು ಏನ್ ಸಪೋರ್ಟು ಅವ್ರಿಗೆ ಕೊಡ್ತಾ ಇದ್ವೋ ಅದೇ ರೀತಿ ನಿಮಗೂ ಕೊಡ್ತೀವಿ. ಈ ಶಾಲೆ ಬಗ್ಗೆ ಚೆನ್ನಾಗಿ ಕಾರ್ಯಕ್ರಮಗಳನ್ನ ಮಾಡ್ತಾ ಮುಂದುವರಿಸಿ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಪ್ರೌಢಶಾಲೆ ನಮ್ಮ ಶಿವಮಲ್ಲಪ್ಪನವರ ಕೊಡುಗೆಯಾಗಿ ನಮ್ಮ ಗ್ರಾಮಕ್ಕೆ ಕೊಟ್ಟಂತ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿ ಮೂರು ವರ್ಷ ನಿರಂತರವಾಗಿ ಶಾಲೆಯ ಏಳಿಗೆಯಾಗಿ ಮಕ್ಕಳ ಶೈಕ್ಷಣಿಕವಾಗಿ ಆಗಲಿ ಅವರ ಆರ್ಥಿಕವಾಗಿ ಯಾವುದೇ ರೀತಿಯಾದ ಕೆಲಸ ಕಾರ್ಯಗಳನ್ನ ನಮ್ಮ ಮಾದೇಸ್ವಾಮಿ ಗಿರೀಶ್ ಅವರು ಇದುವರೆಗೆ ನಡೆಸಿಕೊಟ್ಟಿರು. ಅವ್ರಿಗೆ ಆ ಮಾದೇಶ್ವರ ಒಳ್ಳೇದು ಮಾಡಲಿ. ಹಾಗೆ ಮುಂದೆ ಬರುವಂತ ಮಾದೇಶ್ ಅವರು ಅದೇ ಮಾರ್ಗದಲ್ಲಿ ಮುಂದಿನ ದಿನಗಳು ನಮ್ಮ ಶಾಲೆಯ ಮಕ್ಕಳಿಗೆ ಒಳ್ಳೆಯ ಶಿಸ್ತು ಬದ್ಧ ಸಿಪಾಯಿ ಅಂತೆ ಅವರು ಅವರ ಅನು ಏಳಿಗೆಗಾಗಿ ಒಂದು ಶ್ರಮಿಸಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.